ಇಲ್ಲಿ ಗದ್ದಿನ ಹತ್ರ ಇಲ್ಲಿ ಟ್ರಾಫಿಕ್ ಮಾಡ್ಕೊಂಡು ಕೂತಾವ್ರಿ. ಇಲ್ಲಿ
ಇಲ್ಲೇ ನೋಡೋದ.
ಸ್ಪೀಡ್ ಏನೋ ನಿಮಿತ್ತ ಆಗಿ ಹೊಂಟಿದೆ ಸ್ನೇಹಿತರೆ. ನೋಡ್ಬೋದು, ಇದು ಹೈದರಾಬಾದ್ ಮಾರ್ಕೆಟ್ಗೆ ತೋರಿಸ್ತೀನಿ ಯಾವ ರೀತಿ ರೋಡ್ ತರ ಹೋಗುತ್ತೆ, ಯಾವ ರೀತಿ ಇಲ್ಲ. ಸ್ನೇಹಿತರೆ, ನಮ್ಮ ಮಹೇಶ್ ತುಂಬ್ಕೊಂಡ್ ಬಂದವನೇ ಹೈದರಾಬಾದ್ಗೆ. ಇದು ನಮ್ಮ ವೆರೈಟಿ ಪಾರ್ಕಿಂಗು. ಇಲ್ಲಿ ನೀರ್ ತಗಕ್ ಬಂದಿದ್ದಾನೆ ಇಲ್ಲಿ. ಏ ಕೋಳ ಅದಾನ್ಲಿ ಮಪ್ಸ್ ಮಗ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಲೋಕಾಪುರ ಹತ್ರ ಬಂದ್ವಿ. ಇಲ್ಲಿ ಯಾವ್ದಾರ ಒಂದು ಡೀಸೆಲ್ ಹಾಕ್ಸ್ಕೊಂಡ್ ಹೋಗೋಣ, ಬಡ್ಕೋತಿದ್ದೆ ನೋಡ್ಬೋದು.
ಏ ಬುಡ್ಡ ಸರಿ ಹೋಗ್ ಬುಡ್ಡ.
ಟ್ರಾಫಿಕ್ ಅವನು ಇಲ್ಲಿ ಯಾವಾಗ ಬರ್ತಾವ ಇದ ನಗ್ನ.
ಏಳು ಏಳುವರೆ ಬಂದೈತೆ ಆಡ. ಆರೂವರೆ ಸ್ಟಾರ್ಟ್ ಆತು, ಏಳುವರೆಗೆ ಬಗೆಹರಿದು ಗೊತ್ತದ.
ಇಲ್ಲಿಂದ ಬಲಕ್ಕೆ ಸೀದಾ ಯಾವ ಮಪ್ಸ್ ಮಗ ಗಾಡಿನ ಬಂದ್ ಕಿಡಿದ ಕೋಳಿ ಹಿಂಗ ಹೋಗ್ಸಕ್ಕಾರ ಹಲಗಲಿ ಅಂದ್ರ ಈ ಕಾಡೋಕತ್ತೆ
ಹಿಂಗ್ಯಾಕೆ ಹೋಗಾರ ತುನಿ ಮಕ್ಕಳ?
ಬರೋದು ಮಾನ್ಸ್. ಏ ಟ್ರಕ್ ಹೊಂಟತ್ ಅಲ್ಲಿದ.
ಹಾಕೋ ಯಪ್ಪ ಮಗ.
ನೀವು ಹಾಕ್ಸಾಕತ್ತಾರ ಬೇಗ ಸಾಬ್ ಚಂಚನ್ ನಿನ್ನದ. ಏ ಗಾಡಿ ಅದಾವಲ್ಲಿ ಭಾಳ.
ಇಲ್ಲಿ ಬಾ, ಇಲ್ಲಿ ಬಾ.
ಇಲ್ಲಿ ಬಂದ್ ಹಾಕಿಸ್ತೀವಿ ಇವಾಗ. ಅಯ್ಯೋ ಹೋಗತ್ಲ ಗಾಡಿ, ಹೋಗುಲ್ಲೇ ಹೋಗುಲ್ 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 ಹೋಗುಲ.
ಮುಂದೆ ಭಾರತ ಇದೆ.
ಅಲ್ಲಿ ಐತ್ ನೋಡಿ ಕಡೆ ಒಂದ್ ಸೈಡ್.
ಹ್ಮ್
ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಟ್ರಾಫಿಕ್ಕು ತುಂಬಾ ಇದೆ. ಏನ್ ಡೌಟು, ಮುಂದಿನ ಪೆಟ್ರೋಲ್ ಪಂಪ್ ಅಲ್ಲಿ ನೋಡೋಣ. ರಾಂಗ್ ಸೈಡ್ ಇರ್ಬೇಕದ್ ಭಾರತ.
ಈ ಕಡೆ ಇಲ್ಲಿ ಗಾಡಿ ಲಾಂಗ್ ಸೈಡ್ ತದ ಸೈಡ್ ಇಟ್ಟು ಹೊರಗೆ. ಇದು ಎಲ್ಲಿ ಅದ ಹನಗ್ಲು?
ಅಲ್ಲಿ ಇಲ್ಲಿ ಹಾಕೋ.
ಅಯ್ಯೋ, ಈಗ ಖಾಲಿ ಅದ, ಖಾಲಿ ಅದ, ಖಾಲಿ ಆತ. ಟ್ರಕ್ನ ದಾಲ್ತೀರಿ ನೀವು. ಪಟ್ನ ತುರುಕ್, ಪಟ್ನ ತುರುಕ. ಅಂತೂ ಇವಾಗ ಇಲ್ಲೊಂದು ಖಾಲಿ ಸಿಕ್ತು ನೋಡ್ಬೋದು. ನೋಡ್ಬೋದು ಇಲ್ಲಿ ಭಾರತ್ ಪಂಪ್ ಹತ್ರ ಬಂದ್ ತರ್ಬಿದ್ವಿ. ಇದು ನಮ್ದು ಮಾರ್ಕೆಟ್ ಬಂದು ಸ್ನೇಹಿತರೆ, ಇದು ಬೆಳಗಿಂದ ಐದು ಎಟ್ಟಕ್ಕೆ ಹೋಗುತ್ತಾ ಗಾಡಿ ತೋರಿಸ್ತೀನಿ ನಿಮಗೆ.
ಮೂರ್ ಸಾವಿರ ಮಾಡ್ಬಿಡ ಸುದ್ದ.
ಡೀಸೆಲ್ ಹಾಕಿಸ್ಕೊಂಡು ಮುಂದೆ ಬಂದ್ವಿ ಸ್ನೇಹಿತರೆ. ಇಲ್ಲಿ ಗದ್ದಿನಕಾಯಿ ಕ್ರಾಸ್ ಹತ್ತತ್ರ ನೋಡ್ಬೋದು, ಗಾಡಿ ಇವಾಗ ಚೆನ್ನಾಗಿ ಸ್ಪೀಡ್ ಹಿಡ್ದಿದೆ. ಇದು ನೋಡ್ಬೋದು, ಬ್ರಿಡ್ಜ್ ಬಂದ್ ಆಗಿತ್ತಲ್ಲ, ಆದ್ರ ಸುತ್ತ ಬಾಜಿಯಲ್ಲಿ ನೋಡು. ಇಲ್ಲಿ ಗದ್ದಿನಕೆರೆ ಹತ್ರ ಇಲ್ಲಿ ಟ್ರಾಫಿಕ್ ಮಾಡ್ಕೊಂಡು ಕೂತಾವ್ರಿ ಇಲ್ಲಿ. ಈ ರೀತಿ ಟ್ರಾಫಿಕ್ ಆಗಿದೆ ಸ್ನೇಹಿತರೆ ಇಲ್ಲಿ ಗದ್ದಿನಕೆರೆ ಕ್ರಾಸ್ ಹತ್ತತ್ರ ನೋಡ್ಬೋದು. ಹಿಂಗಾದ್ರೆ ಹೆಂಗ್ ಟೈಮಿಂಗ್ ಕೊಡೋದು ಗುರು ಇಲ್ಲಿ? ಇವನು ಬ್ಯಾರಲ್ಗಳು ಯಾಕೆ ಹಾಕಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಕೋಲಾರ ಹತ್ತತ್ರ ಬಂದು ನಾವು ಸೆವೆನ್ ಅಪ್ ತಗೊಂಡ್ವಿ ಸ್ನೇಹಿತರೆ. ನೋಡ್ಬೋದು ಗಾಡಿನೂ ಸ್ಪೀಡ್ ಬರೋಬ್ಬರ ಹೊಟ್ಟಿದ್ವಿ ಇವಾಗ. ಅಯ್ಯಯ್ಯ ಪಾಪ,
ಇಲ್ಲ ನೋಡಲ್ಲ.
ಸ್ಪೀಡ್ ಏನು ನಿಮಿತ್ತ ಆಗಿ ಹೊಂಟಿದೆ ಸ್ನೇಹಿತರೆ. ನೋಡ್ಬೋದು, ಇದು ಹೈದರಾಬಾದ್ ಮಾರ್ಕೆಟ್ಗೆ ತೋರಿಸ್ತೀನಿ ಯಾವ ರೀತಿ ರೋಡ್ ತರ ಹೋಗುತ್ತೆ, ಯಾವ ರೀತಿ ಇಲ್ಲ. ಸಂಗೋರಾಣ ಗೆಳತಿ ನೋಡು ಮುಂದಿಂದ ದೇವರಹಿಪ್ಪರಗಿ ಹತ್ರ ಬಂದ್ವಿ, ನೋಡ್ಬೋದು. ಇದು ಬಿಜಾಪುರ ಹೋಗೋ ದಾರಿ. ಇಲ್ಲಿಂದ ಇವಾಗ ಸಿಂದಗಿ ಟೋಲ್ ಹತ್ರ ಹೋಗಿ ಸ್ವಲ್ಪ ಚಾಗಿ ಕುಡ್ದು ಹೋಗೋಣ. ಹಿಂದ್ಗಡೆ ಒಂದು ಗಾಡಿ ಬರ್ತಿದೆ, ತೋರಿಸ್ತೀನಿ, ಅದು ಬೆಟ್ಟ ಆದ್ರೆ. ನೋಡಿ ಸ್ನೇಹಿತರೆ, ಇವನು ತೊಂಬತ್ತರ ಹೋಯ್ತಿರ್ಬೋದು, ಅದು ನಮ್ದೇ ಎಷ್ಟು ಹೊಡ್ದಿದೆ. ಗುಲ್ಬರ್ಗ ಸಿಟಿಯಲ್ಲಿ ಎಂಟ್ರಿ ಆದ್ವಿ ಸ್ನೇಹಿತರೆ, ನೋಡ್ಬೋದು ಇಲ್ಲಿ. ಇವಾಗ ಟೈಮ್ ಬಂದು ಟೈಮ್ ತೋರಿಸ್ತೀನಿ ನಿಮಗೆ. ಟೈಮ್ ಹನ್ನೆರಡು ಹದಿಮೂರು ಆಗಿದೆ, ನೋಡ್ಬೋದು. ಇಲ್ಲಿ ಗುಲ್ಬರ್ಗ ಸಿಟಿಯಲ್ಲಿ ಎಂಟ್ರಿ ಆಗಿದೀವಿ.
Keep right to stay on National Highway fifty. Continue on National Highway fifty for one kilometer.
Gulbarga flyover ಹತ್ತಿದೀವಿ, ತೋರಿಸಿರ್ಬೋದು ನಿಮಗೆ ರಗಡ್ ಸರ ಇದನ್ನ. ಚಾ ಕುಡಿಯೋಕಂತ್ರ ಗಾಡಿ ಸೈಡ್ ಹಾಕಿದ್ವಿ ಸ್ನೇಹಿತರೆ ಇಲ್ಲಿ. ಚಲ್ ಬೇಡ ಚಲ್
ಕೂಡ ಐತೆ ನೋಡ್ಲಿ ಅದ್ರ.
ಎದ್ರಾಗ. ಇಲ್ಲಿ ಹುಮ್ನಾಬಾದ್ ಹೈವೇ ಹತ್ರ ಬಂದು ಹಾಕಿಸ್ತಿದ್ವಿ ಡೀಸೆಲ್ನ, ನೋಡೋಣ ಎಷ್ಟು ಹಿಡಿಯುತ್ತಂತ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಹಾಕ್ಸಿದೀವಿ. ಒಂದು ಮೂರು ಸಾವಿರದ ಇಪ್ಪತ್ತು ರೂಪಾಯಿ ಇಡ್ಸಿದೆ. ಹುಮ್ನಾಬಾದ್ ಹೈವೇ ಹತ್ರ ಬಂದಿದೀವಿ, ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಹುಡುಗಿ ಅಂತ ಊರು ಮುಂದೆ ಬರುತ್ತಲ್ಲ.
ನಮಗೆ ಮಾರ್ಕೆಟ್ ಬಂದು ಸ್ನೇಹಿತರೆ ಇಲ್ಲಿಂದ ಒನ್ ಫಿಫ್ಟಿ ಸಿಕ್ಸ್ ಕಿಲೋಮೀಟ್ರ್ ನೋಡ್ಬೋದು. ಟೈಮಿಂಗು ನಾಲ್ಕು ಮೂವತ್ತು ಹೇಳ್ತಿದೆ. ಇವಾಗ ಟೈಮ್ ಆಗಿದ್ದು ಒಂದೂವರೆ. ಮಾರ್ಕೆಟ್ ಮುಟ್ಟೋರ್ಗು ಇದೆ ಒಂದೇ ಹೈವೇ ನೋಡ್ಬೋದು ನೀವೆಲ್ಲ. ತೋರಿಸ್ತೀನಿ ಮಾರ್ಕೆಟ್ನ. ನೋಡ್ಬೋದು, ಒಂದು ಸರಿಯಾಗಿ ಸ್ಪೀಡ್ ಇದೆ ಹೈವೇ ಮೇಲೆ. ತೊಂಬ ಎಂಬತ್ತೊಂಬತ್ತು ಮಂದಿ ಇತ್ತು ಅದ.
ಹಾ.
ಅಲ್ಲಿ ಭಾರಿ ಬಂತಲ್ಲೇ ಡೌನ್ ತೊಂಬತ್ತೆರಡಪ್ಪ ಹೋಗ್ತಿಲ್ಲ. ಇದಪ್ಪ ಲೈಟಿಂಗ್ ಇವು ಅಂದ್ರ ಕಿತ್ತೂಲ್. ನೋಡ್ಬೋದು ನಮ್ಮ ಹೈವೇ ಡ್ರೈವರ್ನ ಇಲ್ಲಿ.
ಏ ಬಿಡೋ ಮಾರಾಯ.
ಅವತ್ತು ಹಿಂಗ ಲೈಟ್ ಇದ್ರೆ ಏನ್ ಅನಿಸ್ಕಿಲ್ಲ. ಇವಾಗ ಇಲ್ಲಿಂದ ಮುಂದ್ಗಡೆ ಬಂದು ನಾವು ಜೈರಾಬಾದ್ ಟಿ ಪಿ ಹೈದರಾಬಾದ್ ಟಿ ಪಿ ತೆಗಿಬೇಕು. ಜೈರಾಬಾದ್ನಲ್ಲಿ ಅಲ್ಲಿ ಟಿ ಪಿ ಎಷ್ಟಿದೆ ಅಂತ ತೆಗಿಸಿ ನೋಡ್ತೀವಿ. ತಗ್ಸಿದ್ವಿ ಒಮ್ಮೆ. ತಗ್ಸಿದಾಗ ಒಂದು ಎರಡು ಟಿ ಪಿ ಅದ ಆರ್ನೂರು ರೂಪಾಯಿ ವಾರದ ತಿಂಗಳದ.
ತಿಂಗಳದ.
ಇವಾಗ ಎಷ್ಟು ತಗೋತಾರೆ ನೋಡೋಣ ಅಲ್ಲಿ T high T P. Continue speed ಇದೇನೇ ಇದೆ, ಎಂಬತ್ತರ ಮೇಲೇನೆ ಇದೆ ಕಂಟಿನ್ಯೂ ಸ್ಪೀಡು. ಏನ್ ಹಾರ್ನ್ ಕೊಡ್ಲಿ ಒಂದೆರಡು
ಅವ ಇಲ್ಲ.
ಅಂತ ಕೊಡ್ಲಿ.
ರೋಡ್ ಪ್ರಾರಂಭ ಆಗ್ತಿದೆ. ಎಷ್ಟು ಸದಕ್ ಬಿಡುದಿಲ್ಲ ಅವ್ನ ಲೆಕ್ಕ ಹಾಕ್ನೆ. ಈ ಕಡೆ ಹಾಕೋದು, ಈ ಕಡೆ ಬೆಳೆದು.
ಅದನ್ನ ಹೊಳ ಸುಡ್ತಾರ ನಿಮ್ಮ ಅದಕ್ಕೆ ಡಾಂಬರ್ ಹೊಡೆದು ಡಾಂಬರ್ ಹೊಡೆದು.
ಹ್ಮ್ ಮತ್ತ ಅಷ್ಟ ಏನ್ ಜೀವನ ಅಂತಾರ ಅವರು.
ಹಾ ಹಿಂಗ ಚೀಸ್ ಕೇಳದನ.
ಈ ಟೋಲ್ ದಾಟಸ. ಇಲ್ಲಿ ಕಂಕೋಲೆ ಟೋಲ್ ಹತ್ರ ಬಂದಿದ್ವಿ, ನೋಡ್ಬೋದು. ಇದು ಲಾಸ್ಟ್ ಟೋಲು ಹೈದರಾಬಾದ್ದು. ಹಿಂದ್ಗಡೆ ಒಂದು ಕರ್ನಾಟಕ ಟೋಲ್ ದಾಟಿದ್ವಿ, ಬೀದರ್ ಟೋಲು. ಅಟ ಮುಕ್ಕಳಾಗ ಹೋಗ್ಬೇಕಲ್ಲಿ ಅದು ತಗೊಂಡ ಲ್ಯೂ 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 ಮಾಡತೈತಿ ನೋಡೋದು. ಹೇಳ ಮಾವನ ಸ್ಟೋರಿ. ನೋಡ್ಬೋದು ಸ್ನೇಹಿತರಲ್ಲಿ, ಮಾರ್ಕೆಟ್ ಹತ್ರ ಬಂದಿದ್ವಿ. ಅವಾಗಲೇ ಸಿಟಿ ಎಂಟ್ರಿ ಆಗಿದ್ವಿ. ಇಲ್ಲಿ ಮಾರ್ಕೆಟ್ ಹತ್ರ ಬಂದಿವಿ. ಇವಾಗ ನೆಕ್ಸ್ಟ್ ಲೆಫ್ಟ್ ಒಳಗಿನೇ ಮಾರ್ಕೆಟು. ನಮ್ಮ ಮಹೇಶ್ ಅಣ್ಣ ಏನೋ ತಂದವನೆ ಗಾಡಿನ.
Turn left.
ಐದುವರೆ ಗಾಡಿ ಬಿಟ್ರ ನಾಲ್ಕು ಗಂಟೆಗೆ ಮಾಡಿ ಗಾಡಿ ಕೊಟ್ಟವನೇ ಒಂಬತ್ತುವರೆ.
ಎರಡು ತಾಸು ಆದಿಲ್ಲ ಅದ, ಹತ್ತುವರೆ ತಾಸು ಗಾಡಿ ಕೊಟ್ಟವನೆ ಹೈದರಾಬಾದ್. ನೋಡ್ಬೋದು, timing ಜಾಸ್ತಿನೇ ಇತ್ತು, ಆದ್ರೆ ಇವನೇ ಹೊರಕೋತ ಬಂದ.
In three hundred meters, turn right.
ಇಲ್ಲಿ ಇವಾಗ ಮಾಡ್ಸ್ಕೊಂಬರಲ್ಲ ಹೊಡಿ ಮಗನ.
ಮಾ ಎಂಟ್ರಿ ಮಾಡ್ಸ್ಕೊಂಡ್ ಬರ್ತೀಯ? ಈಗ ಇದ್ರ ಬದ್ರ ಗಾಡಿ ಹತ್ಕೊಂಡ್ ಕುಂತಾರಲ್ಲೋ
ನೋಡಿ, ಇವ್ ನೋಡಿಲ್ದ ತಿಂಡಿಗೆ ಬಿದ್ದಾರ ಇಬ್ರು. ಅಲ್ಲೇ ಮುಂದೆ ನಿಂದಿರ್ಸ್ಲ ಗಾಡಿ. ಅವನು ಸರಿವಾರ ಗಾಡ ಮಗ. ಮತ್ತ
ಈಗ ಹಿಂಗ್ಯಾಕ್ ಬಂದಲ್ಲಿ ಉಲ್ಟಾ?
ಗದ್ದೈತೆ ಅಲ್ಲೇ ಎಂಟ್ರಿ.
ಹ್ಞೂ ಲೇಟ್ ಐತೆ ಅದ್ರ ಸಂಬಂಧ. ನೀ ಇಲ್ಲಿ ನಿಂಡ್ರ ಎಂಟ್ರಿ ಮಾಡ್ಸ್ಕೊಂಬ, ನಾ ಬರ್ತಾನ ವಾಪಸ್ ಬರ್ತಾನ. ನಿಂಡ್ರಿ ನೀನು ನುಸ್ತಾ ಸಿಗಿಸ್ತಾರ ನಿಮ್ಮ ಗಾಡಿ ಸಿಗಿಸ್ತಾರ ಇವ್ರು ಅವ್ರವ್ರ.
ರೊಕ್ಕ ತುಂಬ ಎಟ್ಟ ಇಪ್ಪತ್ತು. ಇವ್ ನೋಡು, ಇವ್ ನೋಡಿಲ್ಲ.
ಬುಸ್ತಾ ಹಿಂದಕ್ಕೆ ಬುಸ್ತಾ.
ಐವತ್ತು ಚೀಲ ಎಂಟ್ರಿ ಮಾಡ.
ಅದು ಎಷ್ಟು ರೂಪಾಯಿ ಕೊಡತ್ತೆ? ಐವತ್ತರ ಇದ್ರೆ ಕೊಡ ನಿಮ್ಮ ಅವನ.
ಐವತ್ತು ನಿಮ್ಮ ಬಿತ್ತದ ಇದು ಹಿಡ್ಕಲ್ಲ ಮಾ ಐವತ್ತು ಬಿತ್ತು ಬಾಲ್ ಸೈಡ್ ಹಾಕ್ತೀನಿ ಗಾಡಿ.
ನಿಮ್ಮ ಅವತ್ತು ರಶ್ ಇಲ್ಲ.
ಆಯ್ತಲ್ಲ ಅಲ್ಲೇ.
ಎಲ್ಲಿದ್ದೆ? ಎಂಟ್ರಿ ಈಚೆ ಕಡೆ ಅಲ್ಲ, ಈಚೆ ಕಡೆ ಎಂಟ್ರಿ ಆತು.
ಹಾ, ಹೊಸ ಇದು.
ಆರಾಮ ಮಾಡಿಸ್ಕೊಂಬಂದ್ಬಿಡು, ಮತ್ತೆ ಏನು ಶಂಟ ಐತೆ.
ಏ ನಾವು ಫುಲ್ ಹುಳಿ ಮಗನ ಅಲ್ಲಿ ಹೋಗುತ್ತಾನ ಬಾ ಸೀನು ಮತ್ತ ಟ್ರಾಫಿಕ್ ಆಕತ್ತೆ.
ಹಾ
ಹಾ, ಬರ್ತಾನ ನನಗೆ ಗಾಡಿ ಹಚ್ಚ.
ಯಾಕೆ ಚಲದ್ದ?
ಐವತ್ತು ಚೀಲ ಎಂಟ್ರಿ ಮಾಡಿಸ್ಕ. ಗಾಡಿ ನಂಬರ್ ನೆನಪೈತು?
ಹಾ
ನಿನ್ನ ಹೆಸರು ಹೇಳು, ಮೊಬೈಲ್ ನಂಬರ್ ಹೇಳು ನಿಂದ.
ಈಗ ಎಂಟ್ರಿ ಮಾಡಿಸ್ತಾರೆ ಇಲ್ಲಿ ಗಾಡಿ. ಇಲ್ಲಿ ಮಾರ್ಕೆಟ್ ಹತ್ರ ಒಳಗಡೆ ರೀಚ್ ಆದ್ವಿ. ಇನ್ನೂ ಅಷ್ಟೇನು ಇನ್ನೂ ಗಾಡಿಗಳು ಬಂದಿಲ್ಲ, ಇನ್ಮೇಲೆ ಬರ್ತವೆ ಗಾಡಿ. ಇಲ್ಲಿ ಬೆಳಗ್ಗೆ ಒಂದು ಇನ್ನೊಂದು ತಾಸಲ್ಲಿ ಹೇಳ್ತೀನಿ ಗುರು, ಇಲ್ಲಿ ಇಷ್ಟು ಟ್ರಾಫಿಕ್ ಆಗುತ್ತೆ. ಇಲ್ಲಿ ನಮ್ಮ ಗಾಡಿನ ಅಲ್ಲಿ ಅಂಗಡಿ ಮುಂದಕ್ಕೆ ಹಾಕೊಂಡಿದ್ವಿ. ಇನ್ನೊಂದು ತಾಸಲ್ಲಿ ಹೇಳ್ತೀನಿ ಗುರು ನಿಮಗೆ, ಇಲ್ಲಿ ಇಷ್ಟು ಟ್ರಾಫಿಕ್ ಆಗುತ್ತೆ, ಗಾಡಿ ದಾಟಾಡೋಕೆ ಆಗಲ್ಲ. ಮತ್ತೆ ಅಂದ್ರೆ ಒಂದು ಮೇ ಬಿ ಒಂದು ಹನ್ನೆರಡು ಗಂಟೆಗೆ ಅಂದ್ರೆ ಖಾಲಿ ಆಗುತ್ತೆ ಇಲ್ಲಿ ಮಾರ್ಕೆಟ್ ಇದು. ನೋಡ್ಬೋದು ಇಲ್ಲೆಲ್ಲ ಕ್ಯಾಂಟ್ರು ಎಲ್ಲ ಬರ್ತವೆ. ನಮ್ಮ ಗಾಡಿನಲ್ಲಿ ಹಾಕಿದೀವಿ. ಇವಾಗ ನಮ್ಮ ಗಾಡಿನ ಒಂದು ಇಲ್ಲಿ ಹಾಕಿದೀವಿ, ನೋಡ್ಬೋದು ಇಲ್ಲಿ.